ನೋಡಿ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ಪಂಚಮಸಾಲಿ ಹೋರಾಟ ಆಯ್ತಲ್ಲ, ಅಲ್ಲಿ ಯಾವುದೇ ಪಕ್ಷದ ನಾಯಕರುಗಳು ಅಂದರೆ ಪಕ್ಷ ಭೇದವನ್ನು ಮರೆತು ಪಂಚಮಸಾಲಿ ಮೀಸಲಾತಿಗೋಸ್ಕರ ಹೋರಾಟ ಮಾಡಿದರು. ಅಲ್ಲಿ ಕಾಶಪ್ಪನವರು ಕೂಡ ಇದ್ದರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದರು, ಬಸನಗೌಡ ಪಾಟೀಲ್ ಯತ್ನಾಳ್ ಇರ್ತಾನೇ ಇದ್ದರು ಸ್ವಾಮೀಜಿಗಳ ಜೊತೆಗೆ. ಈಗ ಹೋರಾಟದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿರುಕು ಮೂಡಿದೆ. ನೋಡಿ, ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಹೋರಾಟ ಮಾಡಬೇಕು ಅಂತ ಸ್ವಾಮೀಜಿ ಕರೆ ಕೊಟ್ಟರು. ಅಷ್ಟೇ ಅಲ್ಲ, ನಾವು ಹೋಗಿ ಮುತ್ತಿಗೆ ಹಾಕಬೇಕು ಅನ್ನುವಂಥ ಮಾತನ್ನು ಹೇಳಿದ್ರು ಸುವರ್ಣಸೌಧವನ್ನು. ಈಗ ಜಯಮೃತ್ಯುಂಜಯ ಸ್ವಾಮೀಜಿಯವರ ಕರೆ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ನಾಯಕರು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಕಾಶಪ್ಪನವರು ಹೇಳಿದ್ದಾರೆ, ಇದನ್ನು ನಿಮಗೆ ಮಾಡಕ್ಕೆ ಹೇಳಿದಂಥವ್ರು ಯಾರು, ಯಾರನ್ನು ಕೇಳಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಕಾಶಪ್ಪನವ್ರ ಪ್ರಶ್ನೆ. ಇನ್ನೊಂದು ಕಡೆಗೆ ಹೆಬ್ಬಾಳ್ಕರ್ ತುಂಬ ಸೈಲೆಂಟ್ ಆಗಿದ್ದಾರೆ. ಆದರೆ ಕಾಶಪ್ಪನವರ್ ಇದನ್ನು ಯಾರನ್ನು ಕೇಳಿ ಮಾಡ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾಯಕರ ನಡೆಗೆ ಸ್ವಾಮೀಜಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹಾಲಿಗಳಿದ್ದಂಥ ಸಂದರ್ಭದಲ್ಲಿ ಒಂಥರ ಮಾತಾಡ್ತೀರಿ, ಮಾಜಿಗಳಿದ್ದಂಥ ಸಂದರ್ಭದಲ್ಲಿ ಒಂಥರ ಮಾತಾಡ್ತೀರಿ, ಯಾರು ಬರಲಿ ಬಿಡಲಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಬರೀ ಇದಕ್ಕೆ ಸಂಬಂಧಪಟ್ಟಂಗೆ ಸ್ವಾಮೀಜಿ ಏನು ಹೇಳಿದ್ದಾರೆ, ಜೊತೆಗೆ ಕಾಶಪ್ಪನವರು ಏನು ಹೇಳಿದ್ದಾರೆ ನೋಡೋಣ.
ಬರುವ ಅಧಿವೇಶನ ಸಂದರ್ಭದಲ್ಲಿ ನಮ್ಮ ವಕೀಲರ ಪರಿಷತ್ತಿನ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು ನಮ್ಮ ಸಮುದಾಯದ ರೈತರೊಂದಿಗೆ ಒಂದು ಬೃಹತ್ ಹೋರಾಟವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾವು 10ನೇ ತಾರೀಕು ಡಿಸೆಂಬರ್ ತಿಂಗಳು ಮಂಗಳವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಮುತ್ತಿಗೆ ಹಾಕುವಂಥ ಒಂದು ಕಠಿಣವಾಗಿರ್ತಕ್ಕಂಥ ನಿರ್ಧಾರವನ್ನು ನಾವೆಲ್ಲ ಕೈಗೊಳ್ಳಲಾಗಿದೆ.
ಗುರುಗಳನ್ನು ಮಾಡಿದ್ದು ಸಮಾಜದವರು ಎಲ್ಲರನ್ನೂ ಸಂಪರ್ಕ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಇವತ್ತು ಡಿಸೆಂಬರ್ 10ಕ್ಕೆ ಇವರು ಟ್ರ್ಯಾಕ್ಟರಿ ರ್ಯಾಲಿ, ಸುವರ್ಣಸೌಧ ಮೂತಿಗೆ ಯಾರು ಕೇಳಿ ಮಾಡಿದ್ರಪ್ಪ ಇವರು? ಯಾವ ಸಮಾಜದ ಮುಖಂಡರನ್ನು ಕೇಳಿದರು? ಯಾವ ನಮ್ಮ ಧರ್ಮದರ್ಶಿಗಳನ್ನು ಕೇಳಿದರು? ಯಾವ ನಮ್ಮ ಪದಾಧಿಕಾರಿಗಳನ್ನ ಕೇಳಿ ಮಾಡ್ತಾ ಇದ್ದಾರೆ ಇವರು? ಯಾರಿಗೆ ಸಂಪರ್ಕ ಮಾಡಿದ್ದಾರೆ? ಮಠದಲ್ಲಿ ಒಂದು ದಿವಸ ಬರೋದಿಲ್ಲ ಇವರು, ಮಠದಲ್ಲಿ ಇರೋದಿಲ್ಲ.
ಬನ್ನಿ, ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸಹದೇವ್, ಕಾಶಪ್ಪನವರ ಮಾತನ್ನು ಕೇಳಿದಂಥ ಸಂದರ್ಭದಲ್ಲಿ ಬಹಳ ಆಶ್ಚರ್ಯ ಅಂತ ಅನ್ನಿಸ್ತು. ಯಾಕಂದರೆ ಸ್ವಾಮೀಜಿ ಹೇಳಿದಂಥ ರೀತಿಯಲ್ಲಿ ನಾವು ನಡಿತೀವಿ, ಸ್ವಾಮೀಜಿನೇ ನಮ್ಗೆ ಆರಾಧ್ಯ ದೈವ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಂಥ ಕಾಶಪ್ಪನವರ್ ಅವರ ರಾಗ, ಅವರ ಧಾಟಿ ಯಾವ ರೀತಿ ಬದಲಾಗಿದೆ ನೋಡಿ. ಯಾರನ್ನು ಕೇಳಿ ಮಾಡಿರೋರು ಅಂತ ನಂಬರ್ 1, ಮಠದಲ್ಲೇ ಇರಲ್ಲ ನೀವು ನಂಬರ್ 2, ನಿಮಗೆ ಇಷ್ಟ ಬಂದಂಗೆ ಮಾಡಿದ್ರೆ ನಾವು ಕೇಳಬೇಕು ಅನ್ನುವಂಥದ್ದು ನಂಬರ್ 3. ಅಂದರೆ ಒಳಗಿಂದೊಳಗನೆ ಅಸಮಾಧಾನ ಅನ್ನುವಂಥದ್ದು ಇದೆಯಲ್ಲ, ಅದು ಹಿಂದೆ ಪಕ್ಷಾತೀತವಾಗಿ ಇವರು ಕೈ ಕೈ ಹಿಡ್ಕೊಂಡು ಮೇಲಕ್ಕೆತ್ತಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತಾ ಇದ್ರಲ್ಲ, ಅಂಥ ಒಗ್ಗಟ್ಟು ಈಗ ಮರೆಯಾಗಿದೆ ಅನ್ನುವಂಥದ್ದು ತುಂಬ ಸ್ಪಷ್ಟ. ಅಂದರೆ ಈ ಮುಖಾಂತರ ಈ ಹೋರಾಟ ಇದು ಬೇರೆದೇ ಹಾದಿ ಹಿಡಿಯುತ್ತೆ ಅನ್ನುವಂಥದ್ದು ಕೂಡ ತುಂಬ ಸ್ಪಷ್ಟ ಇಲ್ಲಿ. ಏನಂತೀರಿ?
ಹೌದು ರಂಗನಾಥ್, ಏನು ಡಿಸೆಂಬರ್ 10ರಂದು ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಪಂಚಮಸಾಲಿ 2A ಮೀಸಲಾತಿಗಾಗಿ ಹೋರಾಟವನ್ನ ಮಾಡೋಕೆ ಈಗಾಗಲೇ ಸಜ್ಜಾಗಿರುವಂತದ್ದು. ಸ್ವಾಮೀಜಿ ಕೂಡಲ ಸಂಗಮದ ಜಯಮೃತ್ಯುಂಜಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಈ ಒಂದು ಹೋರಾಟ ನಡೆಯಲಿದೆ. ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಸ್ವಾಮೀಜಿಗಳು ಸಭೆಗಳನ್ನ ಮಾಡ್ತಾ ಇದ್ದಾರೆ. ಆ ಪೂರ್ವಭಾವಿ ಸಭೆಗಳ ಜೊತೆ ಜೊತೆಗೆ ಗ್ರಾಮೀಣ ಭಾಗಕ್ಕೂ ಹೋಗು ಕೂಡ ಜನರನ್ನ ಸೇರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದರ ಬೆಳವಣಿಗೆ ನಡುವೆ ಈಗ ನಾಯಕರ ನಡುವೆ ಭಿನ್ನಾಭಿಪ್ರಾಯ ಬಿರುಕು ಮೂಡಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಮೀಸಲಾತಿ ಹೋರಾಟದ ವಿಚಾರದಲ್ಲಿ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಭಾಗಿಯಾಗ್ತೇವೆ ಅಂತ ಅಬ್ಬರಿಸಿ ಬೊಬ್ಬರದಂತಹ ನಾಯಕರು ಯಾರೆಲ್ಲ ಇದ್ರು ಅವರೆಲ್ಲರೂ ಕೂಡ ಕೊಂಚ ಸೈಲೆಂಟ್ ಆಗಿದ್ರೆ, ಇನ್ನೊಂದು ಕಡೆ ಸ್ವಾಮೀಜಿಗಳ ವಿರುದ್ಧ ಕೂಡ ಅಸಮಾಧಾನವನ್ನ ಈಗಿರುವಂತಹ ಶಾಸಕರು ಕೂಡ ಹೊರಗೆ ಹಾಕ್ತಾ ಇರುವಂತದ್ದು. ಮುಖ್ಯವಾಗಿ ಕಾಶಪ್ಪನವರವರು ನೇರವಾಗಿ ಸ್ವಾಮೀಜಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿದಂತೆ ಸಾಕಷ್ಟು ಕಾಂಗ್ರೆಸ್ನ ನಾಯಕರು ಸೈಲೆಂಟ್ ಆಗಿರುವಂತದ್ದು ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಯತ್ನಾಳ್ ಸೇರಿದಂತೆ ಸ್ವಾಮೀಜಿಯವರು, ಅದರ ಜೊತೆಗೆ ಪಂಚಮಸಾಲಿ ಸಮಾಜದ ಮುಖಂಡರು, ವಕೀಲರು ಈ ಒಂದು ಹೋರಾಟದ ಮುಂದಾಳತ್ವವನ್ನು ವಹಿಸಿರುವಂತದ್ದು. ಇದು ಎಲ್ಲ ಒಂದು ಕಡೆ ಕಾಂಗ್ರೆಸ್ ಸರ್ಕಾರದ ಕೆಲವೊಂದಿಷ್ಟು ಶಾಸಕರಿಗೆ, ಸಚಿವರಿಗೆ ಇರುಸು ಮುರುಸು ಆಗ್ತಾ ಇದೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಆದ್ರೆ ಸ್ವಾಮೀಜಿಗಳು ಮಾತ್ರ ಯಾರೇ ನಾಯಕರು ಏನೇ ಹೇಳಿಕೆಯನ್ನ ಕೊಟ್ಟರು ಕೂಡ ಹೋರಾಟದ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಿದ್ರು ಕೂಡ ಯಾರು ಕೂಡ ಅದಕ್ಕೆ ಕಿವಿಗೊಡಬೇಡಿ, ಸ್ವಾಮೀಜಿಗಳು ಗುರುಗಳು ಏನ್ ಹೇಳ್ತಾರೆ ಅದು ಮಾತ್ರ ಫೈನಲ್ ಆಗಿರುವಂತದ್ದು ಹೋರಾಟದ ವಿಚಾರದಲ್ಲಿ ಅನ್ನುವಂತ ಮಾತನ್ನು ಕೂಡ ಪದೇ ಪದೇ ಒತ್ತಿ ಸಮಾಜದ ಜನರಿಗೆ ಹೇಳ್ತಾ ಇರುವಂತದ್ದು. ಈ ಎಲ್ಲ ಬೆಳವಣಿಗೆ ನಡುವೆ ಇದೀಗ ನಾಯಕರ ನಡುವಿನ ಭಿನ್ನಾಭಿಪ್ರಾಯ ಬಿರುಕೇನಿದೆ, ಇದು ಹೋರಾಟಕ್ಕೆ ಎಫೆಕ್ಟ್ ಆಗುತ್ತಾ ಅನ್ನುವಂತಹ ಒಂದು ಅನುಮಾನ ಕೂಡ ಮೂಡ್ತಾ ಇರುವಂತದ್ದು. ಇದು ಪಂಚಮಸಾಲಿ ಸಮಾಜದ ಜನರ ನಡುವೆ ಕೂಡ ಈಗ ಆತಂಕಕ್ಕೆ ಕಾರಣವಾಗ್ತಾ ಇರುವಂತದ್ದು. ಎಲ್ಲ ನಾಯಕರು ಬಿಜೆಪಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಾತಾಡ್ತಿದ್ರು ಅದೇ ರೀತಿ ಮಾತಾಡ್ಲಿ ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಒತ್ತಾಯಿಸ್ತಾ ಇರುವಂತದ್ದು ರಂಗನಾಥ್.
ಓಕೆ ಓಕೆ, ಧನ್ಯವಾದ ಸಹದೇವ್ ತಮ್ಮೆಲ್ಲ ಮಾಹಿತಿಗೆ.